ಎಲ್ಲರಿಗೂ ಜೈ ಭೀಮ್, ನಮಸ್ಕಾರ ಕರ್ನಾಟಕದ ಜನತೆಗೆ. ಈಗಾಗಲೇ ಸಮಸ್ತ ನಾಡಿನ ಜನತೆ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸಿಕೊಳ್ತಾ ಇದ್ದಾರೆ. ನಾವು ಸಹ ಸ್ವಾತಂತ್ರ್ಯ ದಿನಾಚರಣೆ ಎಲ್ಲರಿಗೂ ಶುಭಾಶಯ ಹೇಳ್ತಾ ಇವತ್ತು ಈ ವಿಡಿಯೋ ಮಾಡುವ ಮುಖ್ಯ ಕಾರಣ ಏನಂದರೆ ಸ್ನೇಹಿತರೆ, ಈಗಾಗಲೇ ಸ್ವಾತಂತ್ರ್ಯ ಸಿಕ್ಕು ಎಪ್ಪತ್ತೆಂಟು ವರ್ಷ ಆಯಿತು. ಬ್ರಿಟಿಷರಿಂದ ನಮಗೆ ಸ್ವಾತಂತ್ರ್ಯವನ್ನು ನಾವು ಪಡೆದುಕೊಂಡು ಈಗಾಗಲೇ ನಾವು ಭಾಳ ಗೌರವಾನ್ವಿತ ಈ ಒಂದು ಭಾರತ ಧ್ವಜವನ್ನು ಏರಿಸುತ್ತಾ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸಿಕೊಳ್ತಾ ಇದ್ದೀವಿ. ಆದರೆ ಸ್ನೇಹಿತರೆ, ಒಂದು ದುಃಖಕರ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಈಗಾಗಲೇ ಬ್ರಿಟಿಷರಿಂದ ಸ್ವಾತಂತ್ರ್ಯವನ್ನು ಪಡೆದುಕೊಂಡಿವಿ ನಾವು, ಆದರೆ ಇನ್ನೂ ಕೆಲವು ಮನುವಾದಿಗಳಿಂದ ಸ್ವಾತಂತ್ರ್ಯ ಪಡೆದುಕೊಂಡಿಲ್ಲ. ಯಾಕೆ ಈ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ ಸ್ನೇಹಿತರೆ, ಇನ್ನೂ ಹಳ್ಳಿಗಳಲ್ಲಿ ದಲಿತರ ಮೇಲೆ ಜಾತಿಯ ತಾರತಮ್ಯ, ಹಳ್ಳಿಗಳಲ್ಲಿ ಕೀಳು ಜಾತಿಯವನು ಮೇಲ್ಜಾತಿಯವನು ಅಂತ ತಾರತಮ್ಯ ಮಾಡ್ತಿರ್ತಕ್ಕಂಥ ಕೆಲವು ಮನುವಾದಿಗಳ ವಿರುದ್ಧ ಇನ್ನೂ ನಾವು ಸ್ವಾತಂತ್ರ್ಯ ಪಡೆದುಕೊಂಡಿಲ್ಲ ಸ್ನೇಹಿತರೆ. ಸ್ವಾತಂತ್ರ್ಯ ಪಡೆದುಕೊಳ್ಬೇಕಾಗಿದೆ. ಬ್ರಿಟಿಷರಿಂದ ಎಷ್ಟೋ ಸ್ವಾತಂತ್ರ್ಯಕ್ಕಾಗಿ ಎಷ್ಟೋ ಅಮರವೀರರು ತಮ್ಮ ಪ್ರಾಣವನ್ನು ಕೊಟ್ಟು ಸ್ವಾತಂತ್ರ್ಯವನ್ನು ಪಡೆದುಕೊಂಡ್ರು. ಆದರೆ ಇನ್ನೂ ದಲಿತರಿಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ ಸ್ನೇಹಿತರೆ. ಇನ್ನು ಹಳ್ಳಿಗಳಲ್ಲಿ ಗುಡಿಗಳಲ್ಲಿ ಕರೆದುಕೊಳ್ಳದೆ ಜಾತಿಯ ತಾರತಮ್ಯ ಮಾಡೋದು ಮತ್ತು ಹಳ್ಳಿಯಲ್ಲಿ ದಲಿತರು ಏನಾದರೂ ಒಳ್ಳೆ ಆರ್ಥಿಕದಿಂದ ಸ ಸಬಲೀಕರಣ ಆಗಿ ಏನಾದರೂ ಬೆಳೀತಿದ್ರೆ ಅವ್ರನ್ನ ಕೊಲೆ ಮಾಡೋದು ಮತ್ತು ಆರ್ಥಿಕದಲ್ಲಿ ವಿದ್ಯಾರ್ಥಿಗಳು ಏನಾದರೂ ಉನ್ನತ ಮಟ್ಟ ಹೆಣ್ಣು ಮಕ್ಕಳು ಶಿಕ್ಷಣವಂತರಾದರೆ ಅಂತ ವಿದ್ಯಾರ್ಥಿಗಳನ್ನು ನೋಡಿ ಅತ್ಯಾಚಾರ ಮಾಡಿ ಕೊಲೆ ಮಾಡುವುದು ಈ ಭಾರತ ದೇಶದಲ್ಲಿ ನಡೀತಾ ಇದೆ ಸ್ನೇಹಿತರೆ. ತಾವೆಲ್ಲ ಈಗೆಲ್ಲ ಸಾಮಾಜಿಕ ಜಾಲತಾಣ ತಾವು ನೋಡಿರ್ಬೋದು. ಮಹಾತ್ಮ ಗಾಂಧೀಜಿಯವರ ಮಾತು ಒಂದು ನೆನಪಿಗೆ ಬರ್ತದೆ ಸ್ನೇಹಿತರೆ. ಮಹಾತ್ಮ ಗಾಂಧೀಜಿಯವರು ಒಂದು ಮಾತು ಹೇಳ್ತಾರೆ, ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಒಂದು ಹೆಣ್ಣುಮಗಳು, ಒಂದು ಸ್ತ್ರೀ ನಡೆದಾಡಿದರೆ ಸ್ವಾತಂತ್ರ್ಯ ಸಿಕ್ಕಾಗೆ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನಾವು ಆತ್ಮಾವಲೋಕನ ಮಾಡಿಕೊಳ್ಬೇಕು, ಸ್ವಾತಂತ್ರ್ಯ ಸಿಕ್ಕಿದೆನಾ? ಸ್ವಾತಂತ್ರ್ಯ ದಿನಾಚರಣೆ ನಾವು ಆಚರಿಸ್ಕೊಳ್ತಾ ಇದ್ದೀವಿ. ನಾವೆಲ್ಲರೂ ಸ್ವಾತಂತ್ರ್ಯಕ್ಕಾಗಿ ಸ್ವಾತಂತ್ರ್ಯ ದಿನಾಚರಣೆಯನ್ನ ಪ್ರೀತಿ ವಾತ್ಸಲ್ಯದಿಂದ ಎಲ್ಲರೂ ಹಬ್ಬ ರೀತಿಯಲ್ಲಿ ಆಚರಿಸ್ಕೊಳ್ತೀವಿ, ಸಂತೋಷಕರ ವಿಷಯ. ಆದರೆ ಇನ್ನೂ ದಲಿತರಿಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ ಸ್ನೇಹಿತರೆ. ಈ ಕೆಲವು ಮನುವಾದಿಗಳ ಒಂದು ಕೈಯಲ್ಲಿ ನಾವು ಸಿಲುಕಿ ಇವತ್ತು ಅಸ್ಪೃಶ್ಯರಾಗಿ, ಹಾ ಇವತ್ತು ಜಾತಿಯ ತಾರತಮ್ಯಗಳಾಗಿ, ಕುಲ ಧರ್ಮ ಜಾತಿ ಅಂತ ಬಿತ್ತಿ ವಿಷಬೀಜವನ್ನು ಬಿತ್ತಿ ಹೊಡೆದಾಡುವ ಕೆಲವು ಮನುವಾದಿಗಳಿಂದ ನಾವು ಇನ್ನೂ ಸ್ವಾತಂತ್ರ್ಯ ಪಡ್ಕೊಳ್ಬೇಕಾಗಿದೆ. ದಯವಿಟ್ಟು ಪ್ರಜ್ಞಾವಂತರೇ, ದಯವಿಟ್ಟು ಪ್ರಜ್ಞಾವಂತರಿಗೆ ಆ ಮಾತು ಹೇಳೋಕೆ ಇಷ್ಟಪಡ್ತೀನಿ ನಾನು. ಪ್ರಜ್ಞಾವಂತರೇ, ಜಾತಿಯ ತಾರತಮ್ಯಗಳನ್ನು ತೊಲಗಿಸಿ. ಏನು ಮಹಾತ್ಮ ಗಾಂಧೀಜಿಯವರ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ತಿರುಗಾಡಿದ್ರೆ ಸ್ವಾತಂತ್ರ್ಯ ದಿನ ಸಿಕ್ಕಾಗ ಅಂತ ಹೇಳಿದ್ರಲ್ಲ, ಇವತ್ತು ಆಡಗಲೇ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರಗಳು, ಕೊಲೆಗಳು, ಸುಲಿಗೆಗಳು ಆಗ್ತಾ ಇದೆ, ತಮಗೆಲ್ಲ ಗೊತ್ತಿದೆ. ನೋಡಿ ಸ್ನೇಹಿತರೆ, ಎಲ್ಲಿಗೆ ಬಂದು ನಿಂತಿದೆ ಪ್ರಜಾಪ್ರಭುತ್ವ. ದಯವಿಟ್ಟು ಮಹಾನ್ ಪುರುಷರುಗಳ ನಾವೇನು ತತ್ವ ಸಿದ್ಧಾಂತವನ್ನು ಎದೆಯೊಳಗೆ ಅಳವಡಿಸಿಕೊಳ್ಳೋರಾಗಿದ್ರೆ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡುವಂಥದ್ದನ್ನು ಖಂಡಿಸಬೇಕಾಗಿದೆ. ಈ ಕುಲ ಧರ್ಮ, ಕುಲ ಇಲ್ಲ ಜಾತಿ ಇಲ್ಲ ಅನ್ನೋ ಅನ್ನುವಂಥ ವ್ಯಕ್ತಿಗಳಿಗೆ ಹಳ್ಳಿಗಳೇ ಕರ್ಕೊಂಡೋಗಿ ಇವನು ಆ ಜಾತಿಯವನು, ಇವನು ಈ ಜಾತಿಯವನು ಅಂತ ತಾರತಮ್ಯ ಮಾಡೋದಿಲ್ವಾ?
ದಲಿತರಿಗೆ ಪ್ರತ್ಯೇಕವಾದಂಥ ಗಿಲಾಸ್ ಕೊಡೋದಿಲ್ವಾ ಹೋಟೆಲ್ಗಳಲ್ಲಿ ಚಹಾ ಕುಡಿಯೋದಕ್ಕೆ? ದಲಿತರಿಗೆ ಗುಡಿಗಳಲ್ಲಿ ಒಳಗಡೆ ಗರ್ಭಗುಡಿಯಲ್ಲಿ ಹೋಗಿ ಪೂಜೆ ಮಾಡುವುದಕ್ಕೆ ಅವಕಾಶ ಮಾಡಿಕೊಡ್ತಾರ ಈ ಮನುವಾದಿಗಳು? ನಾವು ಆತ್ಮಾವಲೋಕನೆ ಮಾಡ್ಕೊಳ್ಬೇಕಾಗಿದೆ ಇವತ್ತು. ನೋಡಿ, ನಾನು ಯಾವುದೇ ಕಾರಣಕ್ಕೂ ಯಾರನ್ನೂ ವಿರೋಧ ಪಡಿಸೋನಲ್ಲ, ಯಾವುದಕ್ಕೂ ನಾನು ಅಪಪ್ರಚಾರ ಮಾಡ್ತಕ್ಕಂಥವನಲ್ಲ. ದಲಿತರ ನೋವುಗಳನ್ನು, ದಲಿತ ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥವ್ನಿಗೆ ಗೊತ್ತಾಗುತ್ತೆ ದಲಿತರ ಎಷ್ಟು ಕಷ್ಟವನ್ನು, ದಲಿತರ ಎಷ್ಟು ಆ ನೋವನ್ನು ಅನುಭವಿಸ್ತಾ ಇದ್ದಾರಂತೆ. ಕೆಲವರು ಮಾತಾಡ್ತಾರೆ ಸರಳವಾಗಿ, ಏನಂತ, ಏ ಎಲ್ಲಿದೆಪ್ಪ ಜಾತಿ, ಎಲ್ಲಿದೆ ತಾರತಮ್ಯ, ಮೇಲ್ವರ್ಗದ ಹೆಣ್ಣು ಮಕ್ಕಳನ್ನು ಯಾರಾದರೂ ಕೆಳವರ್ಗದವನು ಜ ಕೆಳ ಕೀಳ ಜಾತಿಯವನು ಪ್ರೀತಿಸಿದ್ರೆ ಅವನ ಕೊಲೆ ಮಾಡ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿದೆ. ಎಲ್ಲೋ ನೂರಕ್ಕೆ ಒಂದು ಆಗಿರ್ತಕ್ಕಂಥದ್ದು ತೋರಿಸೋದಲ್ಲ. ನಾವೆಲ್ಲರೂ ಭೂಮಿ ಮೇಲೆ, ಈ ಭಾರತದ ದೇಶದ ನೆಲದ ಮೇಲೆ ಜನ್ಮಿಸಿರುವವರು ನಾವೆಲ್ಲರೂ ಮಾನವರಂತ ಗೌರವಿಸೋದು. ನಾವೆಲ್ಲರೂ ಈ ಜಾತಿಯವನು ಆ ಜಾತಿಯವನು ಅನ್ನದೇ ನಾವು ಗೌರವಿಸಿದಾಗ ಮಾತ್ರ ನಮಗೆ ಸ್ವಾತಂತ್ರ್ಯ ಸಿಕ್ಕ ಹಾಗೆ. ಇವತ್ತು ನೋಡ್ತಾ ಇರ್ಬೋದು, ದಲಿತರೇನಾದರೂ ಉನ್ನತ ಮಟ್ಟ ಸ್ಥಾನಮಾನಗಳನ್ನು ಅಲಂಕರಿಸಿದ್ರೆ, ಮೊನ್ನೆ ತಾನೇ ನೀವು ಯಾದಗಿರಿಯಲ್ಲಿ ಗೊತ್ತಿರ್ಬೋದು, ಒಬ್ಬ ಪಿ ಎಸ್ ಐ ಲಂಚ ಕೊಡಲಿಲ್ಲ ಅಂತೇಳಿ ಅವನಿಗೆ ಬಹಳಷ್ಟು ಮಾನಸಿಕ ಹಿಂಸೆ ಕೊಟ್ಟಾಗ ಅವನು ಆತ್ಮಹತ್ಯೆ ಮಾಡ್ಕೊಂಡು ಸತ್ತ. ಕಿರಿಕಿರಿ ಮಾಡಿದ್ರು ಮೇಲ್ವರ್ಗದವರೇ. ಮಣಿಪುರದಲ್ಲಿ ಮಣಿಪುರದಲ್ಲಿ ಒಂದು ಸಹ ಒಂದು ಕಾಲದಲ್ಲಿ ಬ್ರಿಟಿ ಬ್ರಿಟಿಷರ ಕಾಲದಲ್ಲಿ ಆ ಒಂದು ಮಣಿಪುರದಲ್ಲಿ ಎಷ್ಟೋ ಮಹಿಳೆಯರು ಸಹ ಹೋರಾಡಿ ಆ ಸ್ವಾತಂತ್ರ್ಯಕ್ಕಾಗಿ ಪ್ರಾಣತ್ಯಾಗ ಮಾಡಿರ್ತಕ್ಕಂಥವ್ರು ಇದ್ದಾರಂತೆ ನಾನು ಕೇಳ್ಪಟ್ಟೆ. ಅಲ್ಲಿ ಸಹ ಅತ್ಯಾಚಾರ ಮಾಡಿ ಬೆತ್ತಲೆ ಮಾಡಿ ಹೆಣ್ಣು ಮಕ್ಕಳ ಮೇಲೆ ಆಡಗಲೇ ಕೊಲೆ ಮಾಡ್ತಕ್ಕಂಥದ್ದು ನೋಡಿ ಎಲ್ಲಿಗೆ ಬಂದು ನಿಂತಿದೆ. ಸ್ವಾತಂತ್ರ್ಯ ಸಿಕ್ಕಿದೆ ಅಂತ ನಾವು ಗೌರವದಿಂದ ಆಚರಿಸಿಕೊಳ್ಳುತ್ತೇವೆ. ಧ್ವಜ ಏರಿಸಿ ಆ ಧ್ವಜಕ್ಕೆ ತಲೆ ತಲೆಬಾಗಿ ಶಿರಷ್ಟಾಂಗೆ ನಮಸ್ಕರಿಸ್ತೀವಿ. ಆದರೆ ಇನ್ನು ಕೆಳವರ್ಗದವರಿಗೆ, ಕೀಳ ಮಟ್ಟದಲ್ಲಿರ್ತಕ್ಕಂಥವರಿಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ ಅಂತ ನಾನು ಈ ಒಂದು ರಾಜಾರೋಷವಾಗಿ ಸಾಮಾಜಿಕ ಜಾಲತಾಣದ ಮೂಲಕ ವ್ಯಕ್ತಪಡಿಸ್ತಾ ಇದ್ದೀನಿ. ದಯವಿಟ್ಟು ಮುಂದಿನ ದಿನಮಾನಗಳಾದರೂ ದಲಿತರಿಗೆ ಗೌರವ ಕೊಡಿ, ದಲಿತರನ್ನ ಸ್ವತಂತ್ರವಾಗಿ ಬದುಕೋಕೆ ಅವಕಾಶ ಮಾಡಿಕೊಡಿ, ದಲಿತರನ್ನ ಹ ಮೇ ಗರ್ಭಗುಡಿಯಲ್ಲಿ ಹೋಗಿ ಪೂಜೆ ಮಾಡೋಕೆ ಅವಕಾಶ ಮಾಡಿಕೊಡಿ, ದಲಿತರನ್ನ ಹೋಟೆಲ್ಗಳಲ್ಲಿ ಸಪ್ರೇಟ್ ಗಿಲಾಸ್ ಮಾಡುವ ಗಿಲಾಸ್ ಕೊಡುವುದನ್ನು ತೆಗೆದು ಅವ್ರಿಗಿನ್ನೂ ಸಹ ಸ್ವಾತಂತ್ರ್ಯವಾಗ ಬಂದ್ ನಿಮ್ಮೆಲ್ಲರ ಜೊತೆಗೆ ಬ ಬೆರೆತು ಬದುಕೋಕೆ ಅವಕಾಶ ಮಾಡಿಕೊಡಿ. ಹ ನಾನು ದಯವಿಟ್ಟು ಈ ಸಾಮಾಜಿಕ ಜಾಲತಾಣ ಮನವಿ ಮಾಡಿಕೊಳ್ತಾ ಇದ್ದೀನಿ. ಯಾರೆಲ್ಲ ಪ್ರಜ್ಞಾವಂತರಿದ್ದೀರಾ, ದಯವಿಟ್ಟು ಈ ಏನು ಇವತ್ತು ಜಾತಿಯ ತಾರತಮ್ಯ ಮಾಡ್ತಕ್ಕಂಥವರ ವಿರುದ್ಧ ನೀವು ದನಿ ಎತ್ತಬೇಕಾಗಿದೆ. ಎಲ್ಲೋ ಕುಂತಿಕೊಂಡು ಆ ಎಲ್ಲಿದೆ ಜಾತಿ, ಎಲ್ಲಿದೆ ಧರ್ಮ, ಎಲ್ಲಿದೆ ಕುಲ ಅಂತ ನೀವು ಈ ಒಂದು ಗಾಳಿ ಮೇ ಗಾಳಿ ಮೇಲೆ ಗುಂಡು ಹೊರ್ಸೋದಲ್ಲ, ಗಾಳಿಯಲ್ಲಿ ಗುಂಡು ಹಾಕೋದಲ್ಲ.
ಬಹಳಷ್ಟು ನಮ್ಮ ಜಾತಿಯ ಜನಾಂಗದವರು ಇನ್ನೂ ಸಹ ಕಣ್ಣೀರಿನಲ್ಲಿ ಜೀವನ ಮಾಡುವಂಥ ಕೆಲವು ಹಳ್ಳಿಗಳು ಇದ್ದಾವೆ. ಈ ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನಬದ್ಧವಾಗಿ ಎಲ್ಲರಿಗೂ ಮೂಲಭೂತ ಸೌಕರ್ಯ ಕೊಟ್ಟಿರ್ತಕ್ಕಂಥ ಮಹಾನ್ ಪುರುಷರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವತ್ತಿನ ದಿನಮಾನಗಳಲ್ಲಿ ಜಾತಿಯ ತಾರತಮ್ಯ ಮಾಡಿರ್ತಕ್ಕಂಥ ತಮ್ಮೆಲ್ಲ ಗೊತ್ತಿದೆ. ಸ್ವಾತಂತ್ರ್ಯ ಅಂದ್ರೆ ಏನು? ಸ್ವಾತಂತ್ರ್ಯ ದಿನಾಚರಣೆ ಅಂದ್ರೆ ಏನು? ಪ್ರತಿಯೊಬ್ಬರಿಗೆ ಬದುಕೋಕೆ ಅವಕಾಶ ಮಾಡಿಕೊಡೋ ಸ್ವಾತಂತ್ರ್ಯ ದಿನ. ಪ್ರತಿಯೊಬ್ಬರು ತನ್ನದೇ ಆದಂಥ ಜೀವನ ಮಾಡ್ತಕ್ಕಂಥ ಸ್ವಾತಂತ್ರ್ಯ. ಅವತ್ತಿನ ದಿನಗಳಲ್ಲಿ ಬ್ರಿಟಿಷರ ಬಾ ಬಾನಿಸರಾಗಿ ಬದುಕೋದನ್ನು ಹಾ ತೊಲಗಿಸೋದಕ್ಕಾಗಿ ಎಷ್ಟೋ ಅಮರ ವೀರರು ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿ ಸ್ವಾತಂತ್ರ್ಯ ಪಡೆದುಕೊಂಡು ಬಂದರು.
ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್.
ಬ್ರಿಟಿಷರಿಂದಲೇನೋ ಸ್ವಾತಂತ್ರ್ಯ ಪಡೆದುಕೊಂಡು ಬಂದರು. ಈ ಕೆಲವು ಮನವಾದರಿಂದ ನಾವು ಇನ್ನೂ ಸ್ವಾತಂತ್ರ್ಯ ಪಡೆದುಕೊಂಡಿಲ್ಲ ಸ್ನೇಹಿತರೆ. ದಯವಿಟ್ಟು ಮುಂದಿನ ದಿನಮಾನಗಳಾದರೂ ಪ್ರಜ್ಞಾವಂತರು, ಒಳ್ಳೆ ವಿಚಾರವಂತರು ದಲಿತರಿಗೆ ಜಾತಿಯ ತಾರತಮ್ಯವನ್ನು ತೊಲಗಿಸಿ, ದಲಿತರ ಮೇಲೆ ಆಗ್ತಕ್ಕಂಥ ಶೋಷಣೆಯನ್ನು, ದಲಿತರ ಮೇಲೆ ಆಗ್ತಕ್ಕಂಥ ಏನು ಅನ್ಯಾಯವನ್ನು ಧ್ವನಿ ಎತ್ತಿ ನಮಗೆ ನ್ಯಾಯ ಕಲ್ಪಿಸಿಕೊಡಿ ಅಂತ ಹೇಳ್ತಾ ಈ ಸ್ವಾತಂತ್ರ್ಯ ದಿನಾಚರಣೆಯ ಸಮಸ್ತ ನಾಡಿಗೆ ಜನತೆಗೆ ಮತ್ತೊಮ್ಮೆ ತಲೆಬಾಗಿ ಗೌರವದಿಂದ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ದಯವಿಟ್ಟು ಪ್ರಜ್ಞಾವಂತರೇ, ಹೆಚ್ಚಿಗೆ ಮಾತನಾಡಿದರೆ ಯಾರೂ ಅಂಗೀಕರಿಸುವುದಿಲ್ಲ. ದಯವಿಟ್ಟು ಇದನ್ನು ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ. ದನಿ ಎತ್ತದೆ ಹೋದರೆ ದನಿಯನ್ನು ಏನಂತಾರೆ ಅಡಗಿಸೋರಿದ್ದಾರೆ. ನಾವು ಯಾರ ಬಗ್ಗೆ ವಿರೋಧ ಪಡಿಸೋರಲ್ಲ. ನಾವು ಇರೋದೇ ಎಲ್ಲರೂ ಭೂಮಿ ಮೇಲೆ ಬದುಕುವ ಪ್ರತಿಯೊಬ್ಬ ಮಾನವನು ಇರೋದೇ ಸ್ವಲ್ಪ ದಿನ. ಆ ಜಾತಿಯವನು, ಈ ಜಾತಿಯವನು, ಆ ಧರ್ಮದವನು ಅಂತ ಧರ್ಮದ ವಿಷಬೀಜವನ್ನು ಬಿತ್ತದೆ ಸಮಸ್ತದಲ್ಲಿ ಶಾಂತಿಯತ್ವವನ್ನು ಕಾಪಾಡೋದಕ್ಕಾಗಿ ತಾವೆಲ್ಲರೂ ತಾವು ಮುಂದಾಳತ್ವ ವಹಿಸಿಕೊಂಡು ಹೋಗಬೇಕನ್ನೋ ಒಂದು ಆಶಾಭಾವನದಿಂದ ನಾನು ಸರ್ವಧರ್ಮ Hanumantha kote ಅಂತ ಇವತ್ತು ನನ್ನ ಹೆಸರು Hanumantha kote, ಸರ್ವಧರ್ಮ ಸಮಾಜ ಸೇವಕ ಅಂತ ಒಂದು ಸಮಾಜ ಸೇವೆ ಮಾಡುತ್ತಾ ನಾನು ಮುಂದೆ ಸಾಗ್ತಾ ಇದ್ದೀನಿ. ತಮ್ಮೆಲ್ಲರ ಆಶೀರ್ವಾದ ಇರಲಿ. ಇನ್ನು ಮುಂದೊಮ್ಮೆ ನಿಮ್ಮೆಲ್ಲರ ಜೊತೆ ಮತ್ತೊಮ್ಮೆ ಈ ಒಂದು ಲೈವ್ ಮೂಲಕ ಮಾತಾಡೋಣ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಭೀಮ್. ಮತ್ತೊಮ್ಮೆ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಜೈ ಭೀಮ್.